ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಮೌಲ್ಯಮಾಪನ 1 ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಂಗ್ಲಿಷ್ ವಿಷಯಕ್ಕೆ ಒಂದನೇ ತರಗತಿ. ನಮಗೆಲ್ಲ ತಿಳಿದಿರೋ ಹಾಗೆ ಸಂಕಲಾತ್ಮಕ ಪರೀಕ್ಷೆ 1 50 ಅಂಕಗಳನ್ನು ಬಳಸಬೇಕಾಗತ್ತೆ. ಸೊ ಇಲ್ಲಿ ಚಾರ್ಟಲ್ಲಿ ನೀವು ಕಾಣ್ಬೋದು, ವಿಷಯವಾರು ಯಾವ ರೀತಿ ಲಿಖಿತ ಹಾಗೂ ಮೌಖಿಕ ಪ್ರಶ್ನೆ ಪತ್ರಿಕೆ ಅಂಕಗಳನ್ನು ಹಂಚ್ಕೋಬೇಕು ಅಂತ. ಸೊ ಇದನ್ನು ಬಳಸ್ಕೊಂಡು ನಾವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗುತ್ತೆ. ಅದೇ ರೀತಿ ನಾವು ಒಂದು ಭಾಗ 1 ಇಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಮತ್ತು ಕಲಿಕಾ ಅಂಶಗಳನ್ನು ಬಳಸ್ಕೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಾಗತ್ತೆ. ಸೊ ಇಂಗ್ಲೀಷ್ ನಲಿಕಲಿ ಕ್ಲಾಸ್ 1 ಭಾಗ 1ರಲ್ಲಿ ಬರುವಂತಹ ಕಲಿಕಾ ಅಂಶಗಳನ್ನು ನೋಡೋಣ. SA 1ಗೆ ಈ ಎಲ್ಲ ಕಂಟೆಂಟನ್ನು ಬಳಸ್ಕೊಂಡು ನಾವು ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗುತ್ತೆ. 40 ಮೌಖಿಕ, 10 ಲಿಖಿತ. ಒಂದು ಮಾದರಿ ಪ್ರಶ್ನೆ ತೆಗಿಬೇಕಾದ್ರೆ ನಾವು ಯಾವೆಲ್ಲ ಕಾಂಪಿಟೆನ್ಸಿಯನ್ನು ಒಳಗೊಂಡು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ತೆಗಿಬೇಕಂತ ನೋಡೋಣ. ಅದು ರೀಸ್ನಿಂಗ್ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ವೊಕ್ಯಾಬ್ಲರಿ ಇರಬೇಕು, ನಂತರ ಐಡೆಂಟಿಫಿಕೇಷನ್ ಇರಬೇಕು. ಈ ಥರ ಹಲವಾರು ಕಾಂಪಿಟೆನ್ಸೀಸ್ ನಾಲೆಜನ್ನು ಬಳಸ್ಕೊಂಡು ನಾವು ಮಕ್ಕಳಿಗೆ ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಬನ್ನಿ, ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ. ಸೊ 40 ಅಂಕಗಳನ್ನು ಬಳಸ್ಕೊಂಡು ಒಂದು ಮಾಡೆಲ್ ಕ್ವೆಶನ್ ಪೇಪರನ್ನು ಸೆಟ್ ಮಾಡಿದ್ದೀನಿ ಒಂದನೇ ತರಗತಿ ಇಂಗ್ಲೀಷ್ಗೆ. ಫಸ್ಟ್ ಮೇನ್ ಕ್ವೆಶನ್ ನೋಡೋಣ. Name the parts of your body. ಇದು 5 ಅಂಕಗಳ ಪ್ರಶ್ನೆ. ಎರಡನೇ main question, listen to the sentence and do as directed. So ಇದು TPR activity. 5 ಕಮಾಂಡ್ಸನ್ನು ಕೊಡಬೇಕು, ಮಕ್ಕಳದನ್ನು ಮಾಡಿ ತೋರಿಸ್ಬೇಕಾಗತ್ತೆ. ಇದಕ್ಕೆ 5 ಅಂಕ. ಮೂರನೇ ಮೇನ್ ಪ್ರಶ್ನೆ, sing the rhyme 1 2 1 potato 2 potatoes. So ಇದು 5 ಅಂಕಗಳ ಪ್ರಶ್ನೆ. ನಾಲ್ಕನೇ ಮೇನ್ ಪ್ರಶ್ನೆ, identify the people in a neighbourhood and name them. So ಮಕ್ಕಳಿಗೆ ಚಿತ್ರವನ್ನು, ಫ್ಲ್ಯಾಶ್ ಕಾರ್ಡ್ಗಳನ್ನು ತೋರಿಸಿ ಅಲ್ಲಿ ಬರುವಂತಹ ನಮ್ಮ ನೇಬರ್ಹುಡ್ ಪಾಠದಲ್ಲಿ ಡಾಕ್ಟರ್, ಫಾರ್ಮರ್ ಈ ಥರ ಜನರನ್ನು ನಾವು ಪಿಕ್ಚರ್ ತೋರಿಸಿ ಅವರಿಗೆ ಐಡೆಂಟಿಫೈ ಮಾಡಿ ಹೆಸರಲಿಕ್ಕೆ ಹೇಳಬೇಕು. ಮುಂದಿನ ಪ್ರಶ್ನೆ, name the given colours in English. So ಕೆಂಪು, ಹಸಿರು, ನೀಲಿ, ಕೇಸರಿ, ಬಿಳಿ. ಇದು ಕನ್ನಡದಲ್ಲಿದೆ, ಮಕ್ಕಳು ಇಂಗ್ಲೀಷಲ್ಲಿ ಇವುಗಳ ಬಣ್ಣಗಳ ಹೆಸರನ್ನು ಹೇಳಬೇಕಾಗತ್ತೆ. ಇದಕ್ಕೆ 5 ಅಂಕ.
Count and say the numbers. ಕೊಟ್ಟಿರುವ ಚಿತ್ರಗಳನ್ನು ಎಣಿಸಿ ಮಕ್ಕಳು ನಂಬರನ್ನು ಹೇಳಬೇಕಾಗತ್ತೆ. ಐದು ಪ್ರಶ್ನೆ. ಮುಂದಿನ ಪ್ರಶ್ನೆ, Read the following words. ಕೆಳಗೆ ಕೊಟ್ಟಿರುವಂಥ ಪದಗಳನ್ನು ಮಕ್ಕಳು ಓದಬೇಕಾಗತ್ತೆ. ಇದಕ್ಕೆ 5 ಅಂಕ. ಮುಂದಿನ ಪ್ರಶ್ನೆ, Answer the following. Name the members of Manasa's family. Manasa family ಅಂದರೆ ಮಾನಸನ ಕುಟುಂಬದಲ್ಲಿರುವಂತಹ ಸದಸ್ಯರುಗಳನ್ನು ಪಟ್ಟಿ ಮಾಡಿ ಹೇಳಬೇಕಾಗತ್ತೆ ಮಕ್ಕಳು. ಇದಕ್ಕೆ 5 ಅಂಕ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹೊಸ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಈ ಟೇಬಲನ್ನು ಬಳಸ್ಕೊಂಡು ನಾವು ಸಂಕಲನಾತ್ಮಕ ಮೌಲ್ಯಮಾಪನ 1ನ್ನು ತಯಾರಿಸ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.